ಖಾಜಿ ಅವರು ಇವತ್ತು ಕೈಲಾಸವಾಸಿ ಆದರು ಅಂತ ನಾವು ತಿಳ್ಕೊಂಡೇವಿ. ಇಲ್ಲ, ಖಾಜಿ ಅವರು ಒಬ್ಬ ಜನಪರ ಕಾರ್ಯಕ್ರಮದ ಮನುಷ್ಯ ಇದ್ದ ಮತ್ತು ಸಮಾಜಕ್ಕೆ ಯಾವ ಜಾತಿ ಭೇದಗಳಿಲ್ಲದ ಎಲ್ಲಾರ್ಗೂ ಹೊಂದ್ಕೊಂಡು ದೇವಸ್ಥಾನ ಗುಡಿ ಕಟ್ಟೋದು ಅನ್ಕೋ, ಯಾರ ಲಗ್ನ ಮಾಡ್ತಾರೆ ಅನ್ಕೋ, ಏನೇ ಇದ್ದರೂ ಅವರಿಗೆ ಸಹಾಯ ಸಹಕಾರ ಮಾಡುವಂಥ ಮನುಷ್ಯ. ಇವತ್ತು ಈ ಸ್ಮಶಾನ ತುಂಬನೇ ಜನ ತುಂಬೈತಿ. ಇದು ಖಾಜಿ ಅವರು ಗಳಿಸಿದ ರೊಕ್ಕ ಬ್ಯಾಂಕ್ನಾಗ ಇಟ್ಟಂಗೆ, ಫಿಕ್ಸ್ ಇಟ್ಟಂಗಿದೆ. ಇವತ್ತು ಈಗ ಏನು ಇಲ್ಲಿ ಎಲ್ಲರೂ ಬಂದಾರಲ್ಲ, ಇವ್ರು ಖಾಜಿ ಅವರು ಗಳಿಸಿದ ಗಳಿಕಿನ ಇದು. ಯಾಕಂದ್ರೆ ಯಾರೂ ಗಳಿಕೆ ಹೊತ್ಕೊಂಡು ಹೋಗಿಲ್ಲ. ಗಳಿಕೆ ಹೊತ್ಕೊಂಡು ಹೋಗೋದು ಯಾವುದು ಅಂದ್ರೆ ನಾಲ್ಕು ಮಂದಿಯಾಗ ಚಲೋ ಇದ್ದ, ಕೆಟ್ಟಿದ್ದ. ಅದಕ್ಕೆ ಒಬ್ಬ ರಾಜ ಇದ್ದ. ರಾಜ ರಾಜ ಇದ್ದಾಗ ಏನು ಗಳಿಸ್ಬೇಕು ಅನ್ನೋದು ಅವಂಗ ಹಂಗೆ ಗಳಿಸಿ ಗಳಿಸಿ ಇಟ್ಟಿದ್ದ. ಹೋಗು ಮುಂದೆ ಇದನ್ನು ಹೆಂಗೆ ಬಿಟ್ಟು ಹೋಗಲಿ ಅಂತ ಹೇಳಿ ಚಿಂತೆ ಮಾಡ್ತಿದ್ದ. ಅದಕ್ಕೆ ಇದು ಚಿಂತಿಲ್ದ ನಿಶ್ಚಿಂತದ ಸಂತ್ಯಾಗ ಖಾಜಿ ಅವ್ರು ಇವತ್ತು ಅದಾರು. ಎಲ್ಲ ನಮ್ಮ ಬೀಳಗಿ ಊರಾಗ ಅದ್ಭುತವಾದಂಥ ಶಕ್ತಿ, ಎಲ್ಲರ ಆತ್ಮ ಎಲ್ಲರಿಗೂ ಪ್ರೀತಿಲಿಂದ ಎಲ್ಲರಿಗೂ ಪ್ರೀತಿ ಮನುಷ್ಯ ಖಾಜಿ ಅಂದ್ರೆ ಏನು, ಎಲ್ಲರಿಗೂ ಕಾಜಿನೇ ಅವ. ಕಾಳಜಿ ಅಂತಾರ, ಭಾಳ ಕಾಳಜಿ ಮನುಷ್ಯ ಅಂತಾರಲ್ಲ, ಹಂಗೆ ಕಾಳಜಿ ಮನುಷ್ಯ ಇದ್ದ ಎಲ್ಲರಿಗೂ ಅವ. ಈಗ ಈಗ ನೋಡಿ ಎಷ್ಟೆಲ್ಲ ತುಂಬಿ ಮನುಷ್ಯ ಅವ ಎಷ್ಟು ಗಳಿಸ್ಯಾನ ಅನ್ನೋದಕ್ಕೆ ಇದ ಸಾಕ್ಷಿ. ಇದು ಸತ್ತಾಗ ಸಂಗಾಟ ಮತ್ತೇನು ಬರ್ಬೋದ, ಸತ್ತಾಗ ಏನೂ ಬರುವುದಿಲ್ಲ. ಒಂದು ಹೌದು ಒಂದು ಅಲ್ಲ. ಏನು ಅಂದ್ರೆ ಒಬ್ಬರ ದೇವದಾಸಿ ಮನೆಗೆ ಒಬ್ಬ ಸಾಧು ಕೂತಿದ್ದ, ಒಬ್ಬ ಊರಾಗ ಹಿರಿಯ ಸತ್ತಿದ್ದ. ಸತ್ತಾಗ ಕೇಳ್ತಾ, ಅವ್ನು ನೋಡ್ಕೊ, ಸ್ವರ್ಗಕ್ಕೆ ಹೋದ ನರ್ಕಕ್ಕೆ ಹೋದ ನೋಡ್ಕೊಂಬಾ ಅಂದ. ಸ್ವರ್ಗಕ್ಕೆ ಹೋದ ನರ್ಕಕ್ಕೆ ಹೋದ ನೋಡ್ಕೊಂಬಾ ಅಂದ್ರೆ ಅವ ಸಾಧು ತಪಸ್ಸು ಮಾಡಿ ಕೂತಿದ್ದ. ಅಲ್ಲಿ ಆಕೆ ಮನೆಗೆ ಊಟಕ್ಕೆ ಹೋಗಿದ್ದ. ಕೂತಾಗ ಹಾಂ ನಾ ಇಟ್ಟು ವರ್ಷ ತಪ ಮಾಡೀನಿ, ಅವ ಸ್ವರ್ಗಕ್ಕೆ ಹೋದದ್ದು ಗೊತ್ತಾಗಲಿಲ್ಲ, ನರ್ಕಕ್ಕೆ ಹೋದದ್ದು ಗೊತ್ತಾಗಲಿಲ್ಲ, ಇವ್ರಿಗೆ ಹೆಂಗೆ ಗೊತ್ತಾಕತಿ ಅಂದ. ಆಕೆ ಬಂದು ಏನು ಹೇಳ ಆಕೆ ದೇವದಾಸಿ ಮುಂದೆ, ಇಲ್ಲ ಅವ ಸ್ವರ್ಗಕ್ಕೆ ಹೋಗ್ಯಾನ. ಮತ್ತು ನಿನ್ನ ಏನು ಮಾಡಿ ಸತ್ತಿರಲ್ಲ, ಇಲ್ಲ ಆಕೆ ನರ್ಕಕ್ಕೆ ಹೋಗ್ಯಾಳ. ಸ್ವರ್ಗ ಅಂದ್ರೆ ಏನು? ಹತ್ತು ಮಂದಿ ಒಳಗೆ ನಿಂತು ಮಾತಾಡುವಾಗ ಚಲೋ ಮನುಷ್ಯ ಇದ್ದಪ್ಪ, ನಾಲ್ಕು ಮಂದಿಗೆ ಬೇಕಾಗಿದ್ದ, ದೇವ್ರಗತೆ ಇದ್ದ ಅಂದ್ರೆ ಅವ ಸ್ವರ್ಗಕ್ಕೆ ಹೋದಂಗೆ. ಸತ್ತ ತಣ್ಣಗಾತ್ ಬಿಡು ಮರ, ಊರು ತಣ್ಣಗಾತ ಹೇಳಿ ಅಂತಾರಲ್ಲ, ಅವ ನರ್ಕಕ್ಕೆ ಹೋದಂಗೆ. ಇದು ಸ್ವರ್ಗ ನರ್ಕ ಇಲ್ಲೇ ಐತಿ.
ಯಾರೋ ಯಾರೋ ಈ ನಾಲ್ವರು.
ನನ್ನ ಹೊತ್ತು ನಡೆವ ಈ ಗುಣವಂತರು, ಬಂಧು ಬಳಗ ಅಲ್ಲ ಈ ಹೃದಯವಂತರು, ಬಂದು ಹೋಗೋ ನಡುವೆ ಸಂಬಂಧ ತಂದರು. ನಾಲ್ಕು ಹೆಗಲ ಮೇಲೆ ಈ ಬದುಕಿನ ಕೊನೆಯಾತ್ರೆ, ಮುಷ್ಟಿ ಮಣ್ಣಿನಲ್ಲಿ ಮುಗಿಯುವ ಈ ಜಾತ್ರೆ. ಯಾರೋ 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 ಯಾರೋ. ಮದುವೆ ಎಂಬ ಹಬ್ಬದಲ್ಲಿ ಸಪ್ತಪದಿಯ ತುಳಿಯುವಲಿ ಕಡೆಯವರೆಗೂ ಇರುವೇನೆಂದು ಮಾತು ಕೊಟ್ಟೆನು. ನಂಬಿ ನನ್ನ ಬಾ ಎಂದು ಕೈಯ ಹಿಡಿದೆನು. ಕೊಟ್ಟ ಮಾತು ನಡೆಸಲಿಲ್ಲ, ನಿನ್ನ ನಂಬಿಕೆ ಉಳಿಸಲಿಲ್ಲ. ಅರ್ಧದಲ್ಲೇ ಕೈಯ ಕೊಟ್ಟು ಹೊರಟು ಬಿಟ್ಟೆನು. ನಡು ನೀರಿನಲ್ಲಿ ನಿನ್ನ ನಾನು ಬಿಟ್ಟು ಬಂದೆನು. ಕ್ಷಮಿಸಿ ಬಿಡು ನನ್ನ, ಮರಳಿ ಬರುವೆ ಚಿನ್ನ. ಕ್ಷಮಿಸಿ ಬಿಡು ನನ್ನ, ಮರಳಿ ಬರುವೆ ಚಿನ್ನ. ನಿನ್ನ ಮಡಿಲ ಕಂದನಾಗಿ ಜನಿಸಿ ಬರುವೆನು. ಆ ಜನ್ಮ ಪೂರ್ತಿ ನಿನ್ನ ನಾನು ಪ್ರೀತಿಸಿದ ಸಮಾಜ ನನ್ನೊಡನೆ, ನಾನು ಪ್ರೀತಿಸಿದ ಸಮಾಜ ನನ್ನೊಡನೆ ಹರಿದು ಬಂದು ಸಾಗರವಾಗಿ ಕಂಬನಿಯಲ್ಲಿ ನನ್ನ ಜನ್ಮ ಸಾರ್ಥಕವಾಯಿತು ಕಲಿಯುಗದಲ್ಲಿ. ಯಾರೋ ಯಾರೋ ಈ ನಾಲ್ವರು ನನ್ನ ಹೊತ್ತು ನಡೆವ ಈ ಗುಣವಂತರು, ಬಂಧು ಬಳಗ ಅಲ್ಲ ಈ ಹೃದಯವಂತರು.
ಅಕ್ಬರ್.
الله أكبر.
ಅಲ್ಲಾಹು ಅಕ್ಬರ್.
الله أكبر.
ಅಲ್ಲಾಹು ಅಕ್ಬರ್.
الله أكبر.
ಅಲ್ಲಾಹು ಅಕ್ಬರ್.
السلام عليكم ورحمة الله.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹ್.
السلام عليكم ورحمة الله.